Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. 2 ಸಮುವೇಲ 5ನೇ ಅಧ್ಯಾಯ 10ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಸೇನಾಧೀಶ್ವರನಾದ ಯೆಹೋವ ದೇವರು ಅವನ ಸಂಗಡ ಇದ್ದುದರಿಂದ ಅವನು ಅಭಿವೃದ್ಧಿ ಹೊಂದುತ್ತಾ ಹೋದನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ದಾವೀದನ ಸಂಗಡ ದೇವರು ಇದ್ದುದರಿಂದ ದಾವೀದನು ಏನಾದನು? ಅಭಿವೃದ್ಧಿ ಆದನು. ಪ್ರೀತಿಯುಳ್ಳ ದೇವ ಜನರೇ, ದೇವರ ಪ್ರಸನ್ನತೆ ದಾವೀದನನ್ನ ಏನ್ ಮಾಡಿತು? ಅಭಿವೃದ್ಧಿ ಮಾಡಿತು. ದೇವರ ಮಹಿಮೆ ದಾವೀದನನ್ನ ಅಭಿವೃದ್ಧಿ ಪಡಿಸಿತು. ಪ್ರೀತಿಯುಳ್ಳ ದೇವ ಜನರೇ, ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ದೇವರ ಪ್ರಸನ್ನತೆ ನಮ್ಮ ಜೀವಿತದಲ್ಲಿ ಇರುವಾಗ ನಾವೇನಾಗ್ತೇವೆ? ಅಭಿವೃದ್ಧಿ ಹೊಂದುತ್ತಾ ಹೋಗುತ್ತೇವೆ. ಪ್ರೀತಿಯುಳ್ಳ ದೇವ ಜನರೇ, ಹೇಗೆ ಕರ್ತನು ದಾವೀದನೊಂದಿಗೆ ಇದ್ದು ಅಭಿವೃದ್ಧಿಯನ್ನು ಕೊಟ್ಟು ನಡೆಸಿದರೋ ಅದೇ ರೀತಿಯಾಗಿ ಈ ಸಮಯದಲ್ಲಿ ಕರ್ತನು ವಾಗ್ದಾನವನ್ನು ಮಾಡಿರುವವನಾಗಿದ್ದಾನೆ. ಕರ್ತನು ನಮ್ಮ ಜೊತೆಯಲ್ಲೂ ಇದ್ದು ನಮಗೇನ್ ಮಾಡುವವನಾಗಿದ್ದಾನೆ? ಜಯವನ್ನ ಕೊಡುವವನಾಗಿದ್ದಾನೆ. ನಾವು ಹೋಗುವ ಸ್ಥಳಗಳಲ್ಲಿ, ಬರುವಂತ ಸ್ಥಳಗಳಲ್ಲಿ ಕರ್ತನು ನಮಗೇನ್ ಮಾಡುವವನಾಗಿದ್ದಾನೆ? ಒಂದು ಜಯವನ್ನು ಅನುಗ್ರಹಿಸಿ ನಮ್ಮನ್ನು ನಡೆಸುವುದಕ್ಕೆ ಕರ್ತನು ಶಕ್ತನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ನಾವು ಇವಾಗ ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ಈ ಸಮಯಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ರಾಜ. ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂಥ ಜನಗಳು ನೀನು ಮುಟ್ಟು ಸ್ವಾಮಿ. ದಾವೀದನೊಂದಿಗೆ ಇದ್ದು ನೀನು ಹೇಗೆ ಜಯವನ್ನು ಕೊಟ್ಟಿಯೋ, ಅಭಿವೃದ್ಧಿಯನ್ನು ಕೊಟ್ಟಿಯೋ, ಅದರಂತೆ ಕರ್ತನೆ ಜನರಿಗೆ ನೀನು ಅಭಿವೃದ್ಧಿಯನ್ನು ಕೊಡು, ಜಯವನ್ನು ಕೊಡಪ್ಪ. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ. ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆಯೇ, ಆಮೇನ್.